ಎಲ್ರಿಗೂ ನಮಸ್ಕಾರ ಬಾಂಧವರೇ, Purujit Puja ಚಾನಲ್ಗೆ ನಿಮಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ವೃಶ್ಚಿಕ ರಾಶಿಯವರು ಏನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅದನ್ನು ನಮ್ಮ ಜೊತೆ ಹಂಚ್ಕೊಳ್ಬೋದು ಕಮೆಂಟ್ ಮುಖಾಂತರ. ಹಾಗೆ ಅದಕ್ಕೆ ನೀವು ಏನು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀರಾ ಅನ್ನೋದನ್ನು ಕೂಡ ನಮಗೆ ತಿಳಿಸ್ಕೊಡ್ಬೋದು. ಇವತ್ತು ನಾವು ಜುಲೈ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡೋಣ. ನಿಮ್ಮ ವೃತ್ತಿ ಜೀವನ ಇರ್ಬೋದು, ಶಿಕ್ಷಣ, ಪ್ರೇಮ, ಕುಟುಂಬ, ಹಣಕಾಸಿನ ವ್ಯವಹಾರ, ಹಾಗೆ ಆರೋಗ್ಯದಲ್ಲಿ ಯಾವ್ಯಾವ ರೀತಿಯಾದಂತಹ ಬದಲಾವಣೆಗಳು ತರಬಹುದು ಅನ್ನೋದನ್ನು ನೋಡೋಣ. ಹಾಗೆ ಅದಕ್ಕೆ ತಕ್ಕಂತೆ ಪರಿಹಾರವನ್ನು ಕೂಡ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡೋಣ. ವೃಶ್ಚಿಕ ರಾಶಿಯವರು ಸಾಮಾನ್ಯವಾಗಿ ಧೈರ್ಯವನ್ನು ಬಿಡುವಂಥವರಲ್ಲ, ಶಕ್ತಿಯುಳ್ಳವರು, ಹಾಗೆ ಆಳವಾದಂತಹ ವಿಚಾರವನ್ನು ಮಾಡುವಂತಹ ವ್ಯಕ್ತಿಗಳಾಗಿದ್ದಾರೆ. ಈ ಆಳವಾದ ವಿಚಾರವನ್ನು ಮಾಡೋ ವಿಷಯದಲ್ಲಿ ಕೆಲವೊಂದು ಸಲ ಒಳ್ಳೆಯ ಪರಿಣಾಮ ನೀವು ಕಂಡುಕೊಳ್ತೀರಾ. ಇನ್ನು ಕೆಲವು ಸಮಯದಲ್ಲಿ ನಿಮಗೆ ಅದೇ ಹಾನಿಯಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ನೀವು ಎಷ್ಟು ಹೆಚ್ಚು ದೃಢ ನಿರ್ಧಾರವನ್ನು ತೆಗೆದುಕೊಳ್ತೀರಾ ಆದಷ್ಟು ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೀವು ಸಂಕಷ್ಟವನ್ನು ಎದುರಿಸೋದನ್ನು ಕಲಿಬೇಕು. ಹಾಗೆ ದೃಢತೆಯಿಂದ ಚಿತ್ತ ಮನಸ್ಸಿನಿಂದ ತುಂಬಿಕೊಂಡು ಮುಂದೆ ಹೋಗೋದನ್ನು ನೀವು ಅಭ್ಯಾಸವನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಆಂತರಿಕ ಶಕ್ತಿ ಏನಿದೆ ಅದನ್ನು ಹಲವಾರು ಬಾರಿ ಸಂಶಯ ಇರ್ಬೋದು ಅಥವಾ ಸಂಕಷ್ಟಗಳ ನಡುವೆ ಅದನ್ನು ಕಂಡುಹಿಡಿತೀರಾ ನೀವು. ಇಲ್ಲಿ ನಿಮಗೆ ಕೆಲವು ಭಾಗಗಳಲ್ಲಿ, ಕೆಲವು ವಿಷಯಗಳಲ್ಲಿ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳಿದೆ. ಆದರೆ ಅವು ನೀವು ಸಶಕ್ತತೆಯಿಂದ ಹಾಗೆ ಧೈರ್ಯದಿಂದ ಜವಾಬ್ದಾರಿಯಿಂದ ಅದನ್ನು ನೀವು ನಿರ್ವಹಿಸ್ಕೊಂಡು ಹೋದರೆ ಅದನ್ನು ನೀವು ಉತ್ತಮವಾಗಿ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಮಾಡ್ಕೊಳ್ಬೋದು ಕೂಡ. ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಕೆಲವು ಪ್ರಬಲ ಗ್ರಹಗಳಿಂದ ಸಂಚಲನಗಳು ನಡೆಯುತ್ತೆ. ಮೊದಲು ಮಂಗಳ ಗ್ರಹ. ನೀವು ವೃತ್ತಿ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ಅಲ್ಲಿ ನೀವು ನಿಯಂತ್ರಿಸ್ತಿದ್ರೆ, ಹಾಗೆ ಈ ತಿಂಗಳ ಮೊದಲ ಭಾಗದಲ್ಲಿ ಇದು ನಿಮ್ಮ 8ನೇ ಮನೆಯಲ್ಲಿ ಇರುತ್ತೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಕೆಲವೊಂದು ಉದ್ವಿಗ್ನ ಪರಿಸ್ಥಿತಿಗಳು, ಸಂಘರ್ಷಗಳು ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತೆ ಅಂತ ಹೇಳಿ ನೋಡ್ಬೋದು. ಹಾಗೆ ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದಲ್ಲಿ ಹೆಚ್ಚಿನದಾದಂತಹ ಶಕ್ತಿಯನ್ನು ಹಾಗೆ ಮನಸ್ಸನ್ನು ಇಲ್ಲಿ ನೀವು ಕೊಡಬೇಕಾಗತ್ತೆ. ಯಾವುದೇ ಹೊಸ ವ್ಯವಹಾರ ನಿರ್ಧಾರ ಅಥವಾ ಆರಂಭ ಇಲ್ಲಿ ಹೆಚ್ಚು ಸೂಕ್ತ ಅಲ್ಲ ಅಂಥೇಳಿ ನೋಡ್ಬೋದು. ರಾಹುವಿನ ಪ್ರಭಾವ ನಿಮ್ಮ 4ನೇ ಮನೆಯಲ್ಲಿದೆ. ಇದು ನಿಮ್ಮ ಮನಸ್ಸಿರ್ಬೋದು, ಅಧ್ಯಯನದ ಮೇಲೆ ವಿಶಿಷ್ಟವಾದಂತಹ ಪ್ರಭಾವವನ್ನು ಬೀರಲಿಕ್ಕಿದೆ. ನೀವು ಕಲಿತಾ ಇರುವಂಥ ಅಥವಾ ಕೆಲಸವನ್ನು ಮಾಡ್ತಾ ಇರುವಂತಹ ಕ್ಷೇತ್ರದಲ್ಲಿ ಶಿಸ್ತಿನಿಂದ ನೀವು ಕಾರ್ಯವನ್ನು ನಿರ್ವಹಿಸಿದರೆ ಕೆಲವು ಸಮಸ್ಯೆಗಳು ನಿವಾರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ವೃಶ್ಚಿಕ ರಾಶಿಯವರೇ, ವೃತ್ತಿ ಕ್ಷೇತ್ರದಲ್ಲಿ ಮಿಶ್ರವಾದಂತಹ ಫಲಿತಾಂಶ ಇದೆ ಅಂತೇಳಿ ನೋಡ್ಬೋದು. ಯಾಕೆ ಅಂತಂದರೆ ಮಂಗಳ ನಿಮ್ಮ 8ನೇ ಮನೆಯಲ್ಲಿರ್ತಾನೆ. ಇದು ಕೆಲಸದ ಸ್ಥಳದಲ್ಲಿ ಆವಾಗಲೇ ಹೇಳಿದಾಗೆ ಕೆಲವು ಕಠಿಣ ಸಂದರ್ಭವನ್ನು ಸೂಚಿಸುತ್ತೆ. ಇನ್ನೊಂದು ಪ್ರಮುಖ ವಿಷಯ ಏನು ಅಂತಂದರೆ, ಈ ವಿಷಯದಲ್ಲಿ ನೀವು ನಿಮ್ಮ ಪ್ರಸ್ತುತ ಕೆಲಸದಲ್ಲಿ ಯಾವ ಕೆಲಸವನ್ನು ಈಗ ಮಾಡ್ತಾ ಇದ್ದೀರೋ ಆ ಕೆಲಸದಲ್ಲಿ ಶಕ್ತಿಯನ್ನು ಹಾಕಿದರೆ, ನಿಮ್ಮ ಹೆಚ್ಚಿನ ತಲೆಯನ್ನು ಇಲ್ಲಿ ಓಡಿಸಿದರೆ ಅಲ್ಲಿ ನಿಮಗೆ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆಯಬಹುದು. ಆದರೆ ಮನಸ್ಸನ್ನು ಚಂಚಲ ಮಾಡಿಕೊಳ್ಬಾರ್ದು. ಮಾಡುವ ಕೆಲಸದಲ್ಲಿ ದೃಢ ನಿರ್ಧಾರ ಇದ್ಕೊಂಡು ಅಲ್ಲಿ ಪರಿಶ್ರಮವನ್ನು ಹಾಕಿ ಮಾಡಿದರೆ ಫಲಿತಾಂಶ ಉತ್ತಮವಾಗಿರುತ್ತೆ. ಹೊಸ ಪ್ರಾಜೆಕ್ಟ್ಗಳಿರ್ಬೋದು, ಹೊಸ ಬಿಸ್ನೆಸ್ಗಳಿರ್ಬೋದು, ಇದರ ಪ್ರಾರಂಭಕ್ಕೆ ಇದು ಸೂಕ್ತವಾದಂತಹ ಸಮಯ ಅಲ್ಲ ಅಂತೇಳಿ ಹೇಳ್ಬೋದು. ನಿಮ್ಮ ಗಮನ ಉತ್ತಮವಾಗಿರಬೇಕು, ಶ್ರಮ ಕಾರ್ಯನಿರ್ವಹಣೆ ಉತ್ತಮವಾಗಿರಬೇಕು. ಹಾಗಿದ್ದರೆ ಅನೇಕ ಸವಾಲುಗಳು ಏನು ಎದುರಿಸ್ತೀರಾ ನೀವು, ಅದರಲ್ಲಿ ನೀವು ಯಶಸ್ಸನ್ನು ಸಾಧಿಸ್ಬೋದು. ಆ ಎಲ್ಲ ಶ್ರಮಗಳಿಗೆ ನಿಮಗೆ ಉತ್ತಮವಾದಂತಹ ಫಲಿತಾಂಶ ನಿಮಗೆ ಸಿಗೋದರಲ್ಲಿ ಯಾವುದೇ ಮಾತಿಲ್ಲ. ನಿಮ್ಮ ಆತ್ಮವಿಶ್ವಾಸ ಹಾಗೆ ನಿಮ್ಮ ಒಂದು ಆಂತರಿಕ ಶಾಂತಿ ನಿಮಗೆ ಒಂದು ರೀತಿಯಾದಂತಹ ವೃತ್ತಿ ಜೀವನದಲ್ಲಿ ವರಮಾನ ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ಕಳ್ಕೊಳ್ಬೇಡಿ. ವಿದ್ಯಾರ್ಥಿಗಳಿಗೆ ಈ ತಿಂಗಳಲ್ಲಿ ಮಿಶ್ರ ಫಲಿತಾಂಶ ನೀಡಲಿಕ್ಕಿದೆ. ರಾಹುವಿನ ಪ್ರಭಾವ ನಿಮ್ಮ ನಾಲ್ಕನೇ ಮನೆಯಲ್ಲಿರುತ್ತೆ. ಅಧ್ಯಯನದ ಮೇಲೆ ಉತ್ತಮವಾದಂತಹ ಕೇಂದ್ರೀಕೃತವನ್ನು ಮಾಡಿಕೊಂಡು ಅದನ್ನು ಬದ್ಧಗೊಳಿಸೋದು ಉತ್ತಮ ಅಂತೇಳಿ ಹೇಳ್ಬೋದು. ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಆಗುವಂಥದ್ದು, ಈ ರೀತಿಯಾಗಿ ಶ್ರಮ ಕಡಿಮೆ, ನಿಷ್ಠೆ ಕಡಿಮೆ, ಇದೆಲ್ಲ ಸ್ವಲ್ಪ ಆಗ್ಬೋದು. ಯಾರ್ಯಾರು ಕಠಿಣ ಪರೀಕ್ಷೆ ಇರ್ಬೋದು ಅಥವಾ ಬೇರೆ ಯಾವುದೇ ಉನ್ನತ ಶಿಕ್ಷಣದಲ್ಲಿ ಏನಾದರೂ ತಯಾರಿಗಳನ್ನು ಮಾಡ್ತಾಯಿದ್ರೆ ಆತಂಕವನ್ನು ಬಿಡಿ, ಶಾಂತ ಮನಸ್ಸಿನಿಂದ ಅಧ್ಯಯನವನ್ನು ಮುಂದುವರಿಸಿ. ನಿಮಗೆ ಸ್ವಲ್ಪ ವಿಳಂಬ ಆದ್ರೂ ಕೂಡ ಯಶಸ್ಸು ಸಿಗುತ್ತೆ. ನೀವು ಯಾವುದನ್ನೇ ಮಾಡ್ತಾಯಿದ್ರೂ ಕೂಡ ಉತ್ತಮ ಸಮಯವನ್ನು ಆಯ್ಕೆ ಮಾಡಿ. ಹಾಗೆ ಮನಸ್ಸು ಚಂಚಲ ಆಗ್ತಾ ಇದೆ, ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇದೆ ಅಂತಂದರೆ ಮಾಡ್ತಾ ಇರುವಂತಹ ಕೆಲಸವನ್ನು ಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಸ್ವಲ್ಪ ಕಣ್ಮುಚ್ಕೊಂಡು ಧ್ಯಾನದಲ್ಲಿ ಮಗ್ನರಾಗಿ ಅದಾದ ಮೇಲೆ ಮತ್ತೆ ನಿಮ್ಮ ಕೆಲಸವನ್ನು ಮುಂದುವರಿಸಿ. ಆಗ ನಿಮ್ಮ ಮನಸ್ಸನ್ನು ಶಾಂತಗೊಳಿಸ್ಕೊಳ್ಬೋದು. ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗುವಂತಹ ಸಮಸ್ಯೆಗಳಿದೆ. ಕುಟುಂಬದಲ್ಲಿ ಸ್ವಲ್ಪ ಉದ್ವಿಗ್ನತೆ ಉಂಟಾಗುವಂತಹದ್ದು ಅಥವಾ ಭಿನ್ನಾಭಿಪ್ರಾಯಗಳು ಉಂಟಾಗುವಂತಹದ್ದು, ಮಾತುಕತೆಗಳು ನಡೆಯುವಂತಹದ್ದು ಇದೆಲ್ಲ ಆಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದಿರೋದು ಒಳ್ಳೆಯದು ಅಂತೇಳಿ ನೋಡ್ಬೋದು. ಯಾವುದೇ ವಿಷಯದಲ್ಲಿ ಗೊಂದಲವನ್ನು ತಂದ್ಕೊಳ್ಬೇಡಿ. ಇಂಥ ಸಂದರ್ಭದಲ್ಲಿ ನಿಮಗನ್ಸ್ಬೋದು, ಅಯ್ಯೋ ನಮ್ಮ ಕಥೆನೇ ಇಷ್ಟು, ಯಾವಾಗಲೂ ನಮಗೆ ಕಷ್ಟ, ಯಾವಾಗಲೂ ನಮಗೆ ಹಿಂಗೆ, ನಮಗೆ ಸುಖ ಅನ್ನೋದೇ ಇಲ್ಲ, ಅದು ಇದು ಎಲ್ಲವೂ ಮನಸ್ಸಿಗೆ ಬರುತ್ತೆ. ಅದು ಮನುಷ್ಯನ ಸಹಜ ಗುಣ. ಕಷ್ಟ ಅನ್ನುವಂಥದ್ದು ಸ್ವಾಮಿ ನಿಮಗೂ ತಪ್ಪಿದ್ದಲ್ಲ, ನನಗೂ ತಪ್ಪಿದ್ದಲ್ಲ, ಅಥವಾ ಇನ್ಯಾರಿಗೂ ಆದ್ರೂ ಕೂಡ ಅದು ತಪ್ಪಿದ್ದಲ್ಲ. ಆದರೆ ಬಂದಂಥ ಕಷ್ಟವನ್ನು ನಾವು ಯಾವ ರೀತಿಯಾಗಿ ಎದುರಿಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಮೇಲಿರುತ್ತೆ. ಮನುಷ್ಯ ಅಂದಮೇಲೆ ಕಷ್ಟಗಳು ಬಂದೇ ಬರುತ್ತೆ. ಆದರೆ ಹೆಚ್ಚಿನ ಜನ ಏನು ಮಾಡ್ತಾರೆ ಅಂತಂದರೆ ಆ ಕಷ್ಟವನ್ನೇ ಮುಂದೆ ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಅಯ್ಯೋ ನಂದಿಷ್ಟೇ, ಅಯ್ಯೋ ನನ್ನ ಹತ್ರ ಏನು ಮಾಡೋಕ್ಕಾಗಲ್ಲ, ಅಯ್ಯೋ ಅವ್ರು ಹಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿದರು, ಬರೇ ಇದರಲ್ಲೇ ಅವರ ಮನಸ್ಸನ್ನು ತೊಡಗಿಕೊಂಡು ಹೋಗ್ತಾರೆ ಬಿಟ್ಟರೆ ಅದಕ್ಕೆ ಪರಿಹಾರ ಏನು ಮಾಡ್ಕೊಳ್ಬೋದು, ಯಾಕೆ ನನಗೆ ಈ ರೀತಿಯಾಗಿ ಆಗಿರ್ಬೋದು ಅನ್ನೋದನ್ನು ವಿಚಾರವನ್ನು ಮಾಡೋದಿಲ್ಲ. ಹಾಗಾಗಿ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಕಷ್ಟಕಾಲ ಬಂದಿದೆ ಅಂತಾದಾಗ ಅದನ್ನು ಎದುರಿಸ್ಕೊಂಡು ಹೋಗಿ. ಎದುರುಗಡೆ ಇರುವವರಿಗೆ ಮಾತಿನ ಮೇಲೆ ನಿಗಾ ಇರಲಿ. ಅನಾವಶ್ಯಕವಾಗಿ ಕೆಲವೊಂದು ಮಾತುಗಳನ್ನು ಆಡೋದು ಸರಿಯಲ್ಲ. ನೀವು ನಿಮ್ಮ ಕೆಲಸ ಇಷ್ಟನ್ನು ಮಾಡಿಕೊಂಡು ನೀವು ಮುಂದಿನ ಕಾರ್ಯವನ್ನು, ಮುಂದಿನ ದಿನಗಳನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ಕಳಿಬೇಕಾಗತ್ತೆ. ಪ್ರೇಮ ಸಂಬಂಧದಲ್ಲಿ ಕೆಲವು ಗೊಂದಲಗಳು ಬರುತ್ತೆ. ಪ್ರೇಮದಲ್ಲಿರುವವರನ್ನು ಮತ್ತಷ್ಟು ಗೌರವದಿಂದ ವರ್ತಿಸೋದಕ್ಕೆ ನಿಮ್ಮ ಪ್ರಿಯತಮ ಇರ್ಬೋದು, ಪ್ರಿಯತಮೆ ಇರ್ಬೋದು, ಅವರ ಮೇಲೆ ಮೊದಲನೇದಾಗಿ ಗೌರವವನ್ನು ಕಾಣೋದನ್ನು ಕಲೀರಿ. ಮಾತಿನ ಮೇಲೆ ನಿಗಾ ಇರಲಿ. ಸಂಶಯದ ವ್ಯವಹಾರಗಳು ಬೇಡ. ಅತಿ ಹೆಚ್ಚಿನ ಸಂಶಯವನ್ನು ನೀವು ಮಾಡ್ತೀರಾ ಅಂತ ಆದರೆ ಆ ಥರನಾದಂತಹ ಸಂಬಂಧಗಳಲ್ಲಿ ನೀವು ಕೈ ಹಾಕೋಕ್ಕೆ ಹೋಗಬಾರ್ದು. ಯಾಕೆಂದರೆ ನೀವು ಇನ್ನೊಬ್ಬರ ಮೇಲೆ ಸಂಶಯ ಪಡುವಾಗ ಮೊದಲು ನಿಮ್ಮನ್ನು ನೀವು ಸರಿ ಮಾಡ್ಕೊಳ್ಳಿ, ಅದಾದ ಮೇಲೆ ಬೇರೆಯವರ ಬಗ್ಗೆ ವಿಚಾರವನ್ನು ಮಾಡ್ತಾ ಹೋದರೆ ಒಳ್ಳೆಯದು. ಪ್ರೇಮಿಗಳ ಜೊತೆ ಪ್ರಾಮಾಣಿಕವಾದಂತಹ ಸಂಬಂಧವನ್ನು ಇಟ್ಕೊಳ್ಳಿ. ಪ್ರೇಮದ ಮೇಲೆ ಹೆಚ್ಚಿನ ಗಮನವನ್ನು ನೀಡಿ, ಆಗ ನಿಮಗೆ ಒಳ್ಳೆಯದಾಗುತ್ತೆ. ಹಣಕಾಸು ವಿಚಾರದಲ್ಲಿ ಸರಾಸರಿ ಅಥವಾ ಉತ್ತಮವಾಗಿದೆ ಅನ್ನೋದೇ ನೋಡ್ಬೋದು ನಾವು. ಯಾಕೆಂದರೆ ಬುಧಗ್ರಹ ಈ ಸಮಯದಲ್ಲಿ ಲಾಭದ ಮನೆಯನ್ನು ಹೊತ್ತುಕೊಂಡು ಹೋಗ್ತಿರ್ತಾನೆ. ಆದರೂ ಕೂಡ ಬೇರೆ ಗ್ರಹಗಳ ವಕ್ರದೃಷ್ಟಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹೇಳಿದ್ದನ್ನು ಮತ್ತೆ ಪುನಃ ನೆನಪು ಮಾಡ್ಕೋತಾ ಹೋಗಿ. ನಿವೇಶನ ಇರ್ಬೋದು ಅಥವಾ ಹೊಸ ಯೋಜನೆಯನ್ನು ಪ್ರಾರಂಭ ಮಾಡೋದಕ್ಕೆ ಬುಧನಿಂದ ಪ್ರೇರಣೆ ಆದರೂ ಕೂಡ ಅದು ಈ ಸಮಯದಲ್ಲಿ ಹೆಚ್ಚಿನದಾದಂಥ ಸೂಕ್ತ ಅಲ್ಲ ಅಂತೇಳಿ ಹೇಳ್ಬೋದು. ಹಾಗಾಗಿ ಬಂದಂಥ ಹಣವನ್ನು ಖರ್ಚು ಮಾಡುವಾಗ ಸ್ವಲ್ಪ ಮಿತಿಯಿಂದ ಖರ್ಚು ಮಾಡಿ. ಹೂಡಿಕೆಯ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ. ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ನಿಮಗೆ ಸರಾಸರಿ ಫಲಿತಾಂಶ ಇದೆ. ಯಾವುದೇ ಹೆಚ್ಚಿನ ಆರೋಗ್ಯ ಸಮಸ್ಯೆಗಳು ಅನ್ನುವಂಥದ್ದು ಇಲ್ಲಿ ಕಾಣೋದಿಲ್ಲ. ಯಾರು ಮೊದಲಿನಿಂದ ಆರೋಗ್ಯ ಸಮಸ್ಯೆಯನ್ನು, ತೀವ್ರವಾದ ಆರೋಗ್ಯ ಸಮಸ್ಯೆಯನ್ನು ಕಂಡುಕೊಂಡು ಬಂದಿದ್ದೀರಾ, ಅವರು ಒಂದು ಸ್ವಲ್ಪ ಇಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಂಡು ಹೋಗಿ. ಉತ್ತಮವಾದಂತಹ ಆಹಾರ ಇರ್ಬೋದು, ವ್ಯಾಯಾಮಗಳಿರ್ಬೋದು, ಮಿತವಾದಂತಹ ಔಷಧಿಗಳನ್ನು ತೆಗೆದುಕೊಳ್ಳುವಂಥದ್ದು ಇದೆಲ್ಲ ಮಾಡ್ಕೊಳ್ಳಿ. ಮೊದಲು ಮನಸ್ಸನ್ನು ಹತೋಟಿಯಲ್ಲಿಡಿ, ಚಿಂತೆಯನ್ನು ಬಿಡಿ, ಭಗವಂತನಲ್ಲಿ ವಿಶ್ವಾಸವನ್ನು ಇಡಿ. ಎಲ್ಲವೂ ಕೂಡ ಆ ಭಗವಂತನೇ ಸರಿ ಮಾಡ್ತಾ ಹೋಗ್ತಾನೆ. ಹಾಗೆ ಇಲ್ಲಿ ಯಾವ ರೀತಿಯಾಗಿ ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನೋದು ನೋಡೋದಾದರೆ, ಈ ತಿಂಗಳಲ್ಲಿ ಕೋಪ ಹಾಗೆ ಕಿರಿಕಿರಿಯನ್ನು ನೀವು ನಿಯಂತ್ರಣದಲ್ಲಿಡಬೇಕು. ಹೆಚ್ಚಿನದಾದಂತಹ ಕೋಪ ಬೇಡ, ಹೆಚ್ಚಿನದಾದಂತಹ ಮಾತು ಬೇಡ. ಯಾರ ಮೇಲೂ ಯಾರನ್ನೂ ಕೂಡ ದೂಷಿಸುವಂತಹ ಮನೋಭಾವನೆ ನಿಮಗೆ ಬೇಡ. ಎಲ್ಲರ ಮೇಲೂ ಗೌರವವನ್ನು ಇಡಿ. ಹಾಗೆ ಮೊದಲನೇದಾಗಿ ಭಗವಂತನ ಮೇಲೆ ಗೌರವವನ್ನು ಇಡಿ, ಅವನ ಧ್ಯಾನವನ್ನು ಮಾಡಿ. ಯಾವ ಭಗವಂತನನ್ನು ನೀವು ನಂಬ್ತಾ ಇದ್ದೀರೋ, ಯಾವ ಭಗವಂತನ ಪೂಜೆಯನ್ನು ನೀವು ಮಾಡ್ತಾ ಇದ್ದೀರೋ ಅವರ ಮೇಲೆ ನಂಬಿಕೆಯನ್ನು ಇಡಿ. ಪ್ರತಿನಿತ್ಯವಾಗಿ ಪೂಜಾ ಕಾರ್ಯವನ್ನು ಮಾಡ್ಕೊಂಡು ಹೋಗಿ, ಧ್ಯಾನವನ್ನು ಮಾಡಿ. ಆ ದೇವರ ಸಂಬಂಧಪಟ್ಟಂತಹ ಶ್ಲೋಕಗಳನ್ನು ಹೇಳಿ ಅಥವಾ ಶ್ಲೋಕಗಳನ್ನು ಕೇಳ್ಕೊಂಡು ಹೋಗಿ, ಮಿತವಾಗಿ ದೇವಸ್ಥಾನಗಳಿಗೆ ಹೋಗಿ ಸ್ವಲ್ಪ ಹೊತ್ತು ಕೂತು ಧ್ಯಾನದಲ್ಲಿ ಮಗ್ನರಾಗಿ ನಿಮ್ಮ ಮನಸ್ಸನ್ನು ಆ ಭಗವಂತನಲ್ಲಿ ಕೇಂದ್ರೀಕೃತ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಇದು ಇವಾಗಷ್ಟೇ ಅಲ್ಲ, ಮುಂದಿನ ಜೀವನಕ್ಕೂ ಕೂಡ ನಿಮಗೆ ಸಹಾಯ ಆಗಲಿಕ್ಕಿದೆ ಬಾಂಧವರೇ. ಇನ್ನು ಓವರಾಲ್ ಆಗಿ ನೋಡೋದಾದರೆ ಇದು ಮಿಶ್ರ ಫಲಿತಾಂಶ ನಿಮಗೆ ಬಂದಿದೆ ಅಂತೇಳಿ ನಾವು ನೋಡ್ಬೋದು. ಹಾಗಾಗಿ ಕಠಿಣ ಶ್ರಮ ಇರ್ಬೋದು, ಏಕಾಗ್ರತೆ ಇರ್ಬೋದು, ಅನೇಕ ಸವಾಲುಗಳಿಗೆ ಉತ್ತರವನ್ನು ಕೊಡಲಿಕ್ಕಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ದೇವರು ನಿಮಗೆ ಆಯುರಾರೋಗ್ಯ ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.